ಹಕ್ಕಿ ಪಕ್ಷಿಗಳ ಗುಟುಕು ನೀರಿನ ಅರವಟ್ಟಿಗೆ ಉದ್ಘಾಟನೆ ಕಾರ್ಯಕ್ರಮ. ಸಿಂಧನೂರು ನಗರದ ಕುಷ್ಟಗಿ ರಸ್ತೆಯ ಅಗ್ನಿಶಾಮಕ ಠಾಣೆಯ ಆವರಣದಲ್ಲಿ ವನಸಿರಿ ಫೌಂಡೇಶನ್ ರಾಜ್ಯ ಘಟಕದ ವತಿಯಿಂದ ಹಕ್ಕಿ ಪಕ್ಷಿಗಳ ಗುಟುಕು ನೀರಿನ ಅರವಟ್ಟಿಗೆ ಅಭಿಯಾನ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನೆರವೇರಿತು. ಈ ಕಾರ್ಯಕ್ರಮವನ್ನು ಗಿಡಗಳಿಗೆ ಮಣ್ಣಿನ ಅರವಟ್ಟಿಗೆಗಳನ್ನು ಕಟ್ಟಿ ಕಾಳು ನೀರು ಹಾಕುವ ಮೂಲಕ ಸಿಂಧನೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಡಿಎಚ್ ಕಂಬಳಿಯವರು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪರಮ ಪೂಜ್ಯರು, ರಾಜಕೀಯ ಮುಖಂಡರು, ಪರಿಸರ ಪ್ರೇಮಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವನಸಿರಿ ಫೌಂಡೇಶನ್ನ ಸದಸ್ಯರು ಭಾಗವಹಿಸಿದರು. ವರದಿ ಚೆನ್ನಪ್ಪ ಕೆ ಹೊಸಹಳ್ಳಿ, MAHAYUDDHA NEWS, Chitradurga.
Madam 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 ಪಕ್ಕ. ನೀವು ಈ ಕಡೆ.
ಜಾಸ್ತಿ ಆಗ್ತದೆ ತುಂಬ.
ಸರ್.
ಅಜ್ಜರಿ ನೀರು ಕೊಡ. ಬರ್ರಿ ಸರ್, ಬರ್ರಿ.
ರಾಮಗೌಡ ಕೊಡ್ರಿ.
ಬೇರೆ ಗಿಡ ಸರ್, ನೀವು ಸ್ವಲ್ಪ.
ಸಾವಿರ ಕೊಳ್ಳಿ ಒಲೆ ತುಂಬ ಇದ್ದಾಗ ಜ್ಯೋತಿ ನಿನ್ನಾರ ಹೊತ್ತಾಗಿ. ಹೇಗೆ ತಾಯಿ ಮಹತ್ವವನ್ನ ಬೇರೆಯವ್ರು ಕೊಡಕ್ ಸಾಧ್ಯ ಇಲ್ಲ. ಚಿಕ್ಕಪ್ಪ, ದೊಡ್ಡಪ್ಪ, ಚಿಕ್ಕಮ್ಮ, ದೊಡ್ಡಮ್ಮ ಯಾರು ಕೂಡ ತಾಯಿ ಮಹತ್ವವನ್ನ, ತಾಯಿ ಕರುಳನ್ನ, ತಾಯಿ ಮಮತೆಯನ್ನ ಕೊಡೋಕೆ ಸಾಧ್ಯ ಇಲ್ಲ. ಹೇಗೆ ತಾಯಿಯ ಮಮತೆಯನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲೋ ಹಾಗೆ ನಮ್ಮ ದೀಪದ ಮಹತ್ವವನ್ನು, ದೀಪ ಅದು ಜ್ಞಾನವನ್ನು ಕೊಡ್ತದೆ, ಜ್ಯೋತಿ ಜ್ಞಾನವನ್ನು ಕೊಡ್ತದೆ. ಆದರೆ ಕೊಳ್ಳಿ ಅದು ವಿಕೃತ ಸ್ವರೂಪದ್ದು, ಅದು ಬೆಂಕಿ ಹತ್ತದ. ಬೆಂಕಿ ಬೇರೆ, ದೀಪ ಬೇರೆ. ವಿಕೃತ ಸ್ವರೂಪದ ಬೆಂಕಿ ಬೇರೆ. ಆ ವಿಕೃತ ಸ್ವರೂಪದ ಬೆಂಕಿ ಇರುವಂತೆ ಸಮಾಜದಲ್ಲಿರುವಂಥ ದುಷ್ಟಶಕ್ತಿಗಳು. ಹಾಗೆ ತಾಯಿ ದೀಪದಂತೆ ತಾಯಿಯನ್ನು ಕಾಪಾಡೋಣ. ಹೇಗೆ ತಾಯಿಯನ್ನು ಕಾಪಾಡಬೇಕು? ತಾಯಿಯನ್ನು ಕಾಪಾಡೋದ್ರ ಮುಖಾಂತರ ಮನಸ್ಸನ್ನು ಸಂತೋಷ ಆಗ್ತದೋ ಹಾಗೆ ಕಾಡನ್ನು ಬಳಸೋದ್ರ ಮುಖಾಂತರ ಮನಸ್ಸಿಗೆ ಸಂತೋಷ ಕೊಡುವ ಜೊತೆಗೆ ನಾಡನ್ನು ಉಳಿಸುವ ಜೊತೆಗೆ ಸಮಾಜದ ಆರೋಗ್ಯ ಅಂದ್ರೆ ಏನು? ಸಮಾಜದ ಆರೋಗ್ಯವನ್ನು ಕಾಪಾಡೋಣ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ ಅಂತ ಹೇಳಿ ಮನೆ ಮನೆಗೆ ಹೋಗಿ ಉಳಿರುವಂಥ ಬೀಜಗಳನ್ನು ತೆಗೆದುಕೊಂಡು ಹೋಗಿ ಕಾಡಿನಲ್ಲಿ ಉಗ್ಗುವ ಮುಖಾಂತರ ಕಾಡು ಬೆಳೆಸಿರುವಂಥ ಕೆಲಸವನ್ನು ಮಾಡ್ತಾರೆ. ಹೌದಲ್ಲಪ್ಪ, ನನಗೂ ಒಂದೊಂದು ಸಾರಿ ಅನ್ನಿಸ್ತದ. ನಾನೀಗ ಹತ್ತಾರು ವರ್ಷಗಳಿಂದ ನೋಡ್ತಾ ಇದ್ದೇನೆ, ಈ ಹುಡುಗ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದಾನೆ, ಈತನಿಗೆ ಏನಾದರೂ ಬೆನಿಫಿಟ್ ಇರ್ಬೋದಲ್ಲ, ಯಾಕೆ ಇಷ್ಟೆಲ್ಲ ಮನೆ ಮಠ ಬಿಟ್ಟು ಒಂಥರ ಫುಲ್ ಟೈಮ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ? ಫುಲ್ ಟೈಮ್ ಪೂರ್ಣಕಾಲಿಕ ಕೆಲಸ. ನೀವು ವಿದ್ಯಾರ್ಥಿಗಳು ಓದೋ ಕೆಲಸ ಮಾಡ್ತಾ ಇದ್ದೀರಿ, ನಾನು ಪತ್ರಕರ್ತ ಕೆಲಸ ಮಾಡ್ತಿದ್ದೀನಿ, ಸ್ವಾಮಿಗಳು ತಮ್ಮ ಕೆಲಸ ಮಾಡ್ತಾ ಇದ್ದಾರೆ, ಆಶೀರ್ವಾದ ಮಾಡೋ ಕೆಲಸ, ಸಮಾಜ ಉದ್ಧಾರ ಮಾಡೋ ಕೆಲಸ ಮಾಡ್ತಾರೆ, ವಕೀಲರು ವಕಾಲತ್ ಮಾಡ್ತಾರೆ, ಮತ್ತಿತರ ಮತ್ತೊಂದು ಕೆಲಸ ಮಾಡ್ತಾರೆ. ಇವ್ರಿಗೆ ಬೇರೆ ಕೆಲಸನೇ ಇಲ್ಲ. ಏನ್ ಕೆಲಸ ಇವರು? ಏನ್ ಕೆಲಸ? ಬರೀ ಕಾಡು ಬೆಳೆಸೋದೇ. ಬರೀ ಕಾಡು ಬೆಳೆಸ್ತಾ ಹೋದ್ರೆ ಮತ್ತೆ ಊಟ ಹೆಂಗ್ ಮಾಡ್ತಾರೆ? ತಮ್ಮ ಮನೆಯ ಇರುವಂಥ 2 ಎಕರೆ 3 ಎಕರೆ ಹೊಲದಲ್ಲಿ ಬೆಳೆದಿರುವಂಥದ್ದನ್ನು ಊಟ ಮಾಡಿ ಇಡೀ ಕಾಡಿನ ರಕ್ಷಣೆಗಾಗಿ ತಮ್ಮ ಜೀವವನ್ನೇ ಮುಡುಪಾಗಿ ಇಟ್ಟಿರುವಂಥ ವ್ಯಕ್ತಿ ಅಮರೇಗೌಡ. ನಾವ್ಯಾರು ಇಡ್ತೀವೇನು ಬೇರೆಯವರಿಗೆ? ಅದು ಒಂದು ವಿಶಿಷ್ಟವಾಗಿರುವಂಥ ವ್ಯಕ್ತಿ. ಅದಕ್ಕೋಸ್ಕರವಾಗಿ ವಿಶಿಷ್ಟವಾಗಿರುವಂಥ ವ್ಯಕ್ತಿಗೆ ವಿಶಿಷ್ಟವಾಗಿರುವಂಥ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಷ್ಟು ಒಂದೆರಡು ಅನಿಸಿಕೆಗಳನ್ನ ಹೇಳ್ತಾ, ಕಾಡಿನ ಮಹತ್ವ ನನಗಿಂತ ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಇವತ್ತು ಕಾಡು ಬೆಳೆಸದೇ ಇದ್ದರೆ ಮೋಡ ಏನಾಗುತ್ತೆ, ಓಜೋನ್ ಪರದೆ ಏನಾಗುತ್ತೆ, ಓಜೋನ್ ಪರದೆ ಹಾಳಾದರೆ ಏನಾಗುತ್ತೆ, ಇದೆಲ್ಲ ನಿಮಗೆ ಗೊತ್ತಿದೆ, ಅದು ಹೇಳುವಂಥ ಅವಶ್ಯಕತೆ ಇಲ್ಲ. ಬೇಸಿಗೆ ದಿವಸಕ್ಕೆ ಬೇವಿನ ಮರ ತಂಪ, ನಾ ತಂಪ ನನ್ನ ತವರಿಗೆ, ನೀ ತಂಪ ನನ್ನ ತವರಿಗೆ ಹಡದವ್ವ. ಇಡೀ ನೀನು ಚೆನ್ನಾಗಿದ್ರೆ, ತಾಯಿ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ತಾಯಿ ನಮಗೆಲ್ಲರಿಗೂ ಸಾಕುವ ತಾಯಿ. ಯಾರ ಇದ್ದರೇನು, ಯಾರಿದ್ರೆ ಏನೈತಿ, ತಾಯಿ ಇರಬೇಕು. ಯಾರ ಇದ್ದರೇನ.